ಐವತ್ತು ನೂರು ಗಟ್ಟಲೆ ತೊಟ್ಲ ಕಟ್ತಾರ. ಮಕ್ಕಳಾಗಲ್ದರು ಇದು ಒಂದೇ ಊರಂತಲ್ಲ, ಸುತ್ತಮುತ್ತಲು ಇಲ್ಲಿದ್ದ ಕಳ್ಳು ಬಳ್ಳಿ ರಿಲೇಷನ್ ಗೊತ್ತಿರ್ತೈತಲ್ಲ, ತಿಳ್ಕೊಂಡು ಉದ್ದೇಶಪೂರ್ವಕವಾಗಿ ಇಲ್ಲಿ ಬರ್ತಾರ. ಓದು ಎರಡು ಗಾಲಿಯಾಗ ಇದ್ವಿ, ಆ ಕಡೆ ಈ ಕಡೆ ಒಂದು ಕಾಲು ಹೊತ್ಕೊಂಡ್ ಬಿದ್ಬಿಟ್ವಿ. ಇನ್ನೇನು ಹತ್ಬೇಕು ಹತ್ಬೇಕು ಅನ್ನೋದ್ರಾಗ ನನ್ನ ಅಡಿಗೇಸಿ ಮಿಣಿ ಅಡ್ಡಾಗಿ ನಿಂತ್ಕಂತು. ಆ ಮಿಣಿ ಅಡ್ಡಾಗ್ಲಂದ್ರೆ ನಾವು ಉಳಿತಿದ್ದಿಲ್ಲ ಈ ವರ್ಷ ಮೊನ್ನೆ ಹೊರಗೆ ಹಾಕಕ್ಕಾರ.
ಮೊನ್ನೆ ಹೊರಗೆ.
ಹ್ಞೂ, ಮೊನ್ನೆ ಹೊರಗೆ ಹಾಕಕ್ಕಾರ. ನೆಕ್ಸ್ಟ್ ನಡೆದ ಘಟನೆ ಇನ್ನು
ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ ಈಗ ಆಲ್ರೆಡಿ ಒಂದು ಕೊಟ್ಟೂರು ರಥ ಒಂದು ರೆಡಿ ಆಗ್ತಾ ಇದೆ, ತುಂಬಾ ಅದ್ದೂರಿಯಾಗಿ ರೆಡಿ ಆಗ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಒಂದು ಪರಿಚಯ ಮಾಡ್ಕೊಡೋದು ಏನಂತ ಹೇಳಿದ್ರೆ, ರಥ ರೆಡಿ ಮಾಡುವಂಥ ಒಂದು ಫ್ಯಾಮಿಲಿನ ನಿಮಗೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಬನ್ನಿ, ಅವ್ರ ಹತ್ರ ಹೋಗಿ ಎಲ್ಲ ಒಂದು ಇನ್ಫಾರ್ಮೇಷನ್ ಕೇಳೋಣ. ತುಂಬಾ ಒಂದು ಅದ್ಭುತವಾಗಿ ಇನ್ಫಾರ್ಮೇಷನ್ ಇಲ್ಲಿ ಸಿಗುತ್ತೆ. ನಮಸ್ಕಾರ, ಈ ಒಂದು ಕೊಟ್ಟೂರು ರಥೋತ್ಸವದ ಬಗ್ಗೆ ಮಾಹಿತಿನ ನೀಡಿ ಸರ್.
ಗುಗ್ಗುರು ಕಾಳು ಅಂತ ಮಾಡ್ತೀರಿ.
ಏನ್ ಸರ್ ಹಂಗಂದ್ರೆ?
ಆ ಗುಗ್ಗುರು ಕಾಳು ಅಂದ್ರೆ ಸಜ್ಜಿನೂ ಕರೆ ಕಡ್ಲಿ ನೆನೆ ಹಾಕಿ ನಾವು ಪುಟ್ಟಿಗಳಾಗ ಏನು ಎಡಿಬನ ಹಿಂದ್ಗೊರ್ಸ ಹಾಕಿರ್ತೀವಲ್ಲ ಗಾಲಿಗೆ, ಹೊಸ ಪುಟ್ಟಿ ಕೊಟ್ಟಿರ್ತಾರೆ.
ಹ್ಮ್ ಹಾ
ಅದೇ ಪುಟ್ಟಿನ ಅದನ್ನು ಉಪಯೋಗಿಸ್ಲ್ದಂಗೆ ಅವತ್ತೇನು ಎಡಿಬನ ಹಾಕಿದ ಪುಟ್ಟಿನ ಹಿಂದ್ಗೊರ್ಸ ಕೊಟ್ಟಿರೋದನ್ನ ಅದನ್ನು ಉಪಯೋಗಿಸ್ಲ್ದಂಗೆ ಹಂಗೆ ಇಟ್ಟಿರ್ತೀವಿ ತೆಗೆದು ಮೂವರು ಮೂರು ಪುಟ್ಟಿ. ಅದೇ ಪುಟ್ಟಿಯಲ್ಲೇ ಗುಗ್ಗುರು ಕಾಳಂದು ಸಜ್ಜಿನೂ ಕರೆ ಕಡ್ಲಿ ನೆನೆ ಹಾಕಿ ನೆನೆಗಡ್ಲಿ ಅಂದು ಅವನ್ನ ನಾವು ನಂತರ ರಾತ್ರಿ ನಾವು ಬರ್ತೀವಿ ಇಲ್ಲಿ ಪೂಜೆ ಮಾಡೋಕೆ. ಅವತ್ತು ಪೂಜೆ ಮಾಡೋಕೆ ಬಂದು ಅವನ್ನ ಪೂಜೆ ಮಾಡಿ ಒಂದು ಅವತ್ತು ಮೇಲೆ ಇಡ್ತೀರಿ. ತೇರು ಕಟ್ಟೋದು ಫಸ್ಟಿನ ಪೂಜೆ ಮಾಡಿ ಮೇಲೆ ಇಟ್ಟು ನೋಡ್ರಿ
ಒಂದು ಮೇಲೆ ನೋಡು.
ಮೇಲೆ
ಅವತ್ತು ಫಸ್ಟಿನ ದಿನ ಅದು ಕ
ಹಾಂ, ಅದು
ಅದೇ ಒಂದೇ ಸರ್.
ಹಾಂ ಅದು ಕಂಕಣ ಕಟ್ಟಿ ಅದನ್ನು ಪೂಜೆ ಮಾಡಿ ಇಲ್ಲಿ ಗುಗ್ಗುರಿ ಕಾಳು ತಂದು ನಮ್ಮ ಆಯ್ಗಾರು ಬಡಿಗೆಯವ್ರನ್ನ ಕರ್ಕೊಂಬಂದು ನಂತರ ನಾವೆಲ್ಲ ಪೂಜೆ ಮಾಡಿ ತೇರು ಪೂಜೆ ಗಡ್ಡಿ ಪೂಜೆ ಮಾಡಿ ಗುಗ್ಗುರಿ ಕಾಳು ಹಂಚಿ ಎಲ್ಲರೂ ಕಂಕಣ ಕಟ್ಕೊಂಡು, ಅಂದ್ರೆ ಕಂಕಣ ಕಟ್ಟಿದ ನಿರ್ಮಾಣ ಅಂದ್ರೆ ನನಗೆ ಕೊಡು ನಿನಗೆ ಕೊಡು ಅಂತ ಎಲ್ಲರೂ ಕೇಳ್ತಾರೆ.
ಅವತ್ತೊಂದೇ
ಅದು ಏನು ಅನ್ನೋದು ಇಲ್ಲಿ ಜನಕ್ಕೆ ಈಗಿನ ಜನಕ್ಕೆ ನೀವು ಮಾಡ್ಲಿರಿಗೆ ಗೊತ್ತಿಲ್ಲ. ಅದು ಏನಪ್ಪ ಅಂದ್ರೆ ಕಂಕಣಬದ್ಧವಾಗಿ ತೇರಾಗ ತಕ್ಕನ ಮಾಡ್ಬೇಕಂದು ನಮಗೆ ಏನು ತೇರು ಕಟ್ಟ ಇರ್ತೀವಲ್ಲ ಆಯ್ಗಾರಿಗೆ ಅವ್ರಿಗೆ ಸಂಬಂಧ ಅದು.
ನಮ್ಮ ಆಯ್ಗಾರ್ರಿ.
ಓಕೆ,
ಈಗ ಬೇರೆ ಹೊರಗಡೆಯವ್ರು ಬಂದಿರ್ತಾರ, ಇದ್ದೂರವ್ರು ಎಲ್ಲರೂ ನನಗೊಂದು ಕೊಡು ನಿನ್ಗೊಂದು ಕೊಡು ಅಂದು ಕಂಕಣ ಕಟ್ಕೊಂತಾರ. ಅದೇನು ತಪ್ಪನಂತನ್ನಲ್ಲ. ಅದಿರೋದೇನಪ್ಪ ನಾ ಪೂಜೆ ಮಾಡಿ ಇದು ಮಾಡಿದ್ದೆ, ಅದನ್ನ ಕಾರ್ಯವು ಮುಗಿಯೋ ತಕ್ಕನ ಕಂಕಣಬದ್ಧವಾಗಿ ಮಾಡಬೇಕು ಅನ್ನೋದ್ ರೀತಿಗೆ ನಾವು ನಮ್ಮ ಎಲ್ಲ ಆಯ್ಗಾರಿಗೆ ಹುಡುಗರಿಗೆ ಕಂಕಣ ಕಟ್ಟಿರ್ತೀವಿ.
ಅಂದ್ರೆ ಅದು ನಿಮ್ಗೋಸ್ಕರನೇ ಇದಾಗಿದೆ,
ಹಾಂ ಹಾಂ ಅಜ್ಜಗೂ ಸ್ವಾಮಿಯರಿಗೂ ನಿಯಮ ಇರೋದು ಹಂಗೈತಿ.
ನಿಯಮ ಇರೋದೇ ಹಂಗೆ.
ಆಮೇಲೆ ಮಕ್ಕಳಾಗಲ್ದು ಫಲಗಳು ಇರ್ತಾವ, ಮಕ್ಕಳಾಗಿರಲ್ಲ ಹದಿನಾರು ವರ್ಷ ಹದಿನೈದು ವರ್ಷ ಮಕ್ಕಳಾಗಿರಲ್ಲ, ಗಂಡ ಹೆಂಡತಿ ಮಕ್ಕಳಾಗಿರಲ್ಲ ಅಂತಾರೆ.
ಹೌದು,
ಏನು ಮಾಡ್ತಾರ ಯಜಮಾನ್ರು ಹಿಂದಿನ ಕಾಲದಾಗಿದ್ದ ಮಾಡ್ಕೊಂತ ಬಂದ್ರ ಪದ್ಧತಿಲಿದ್ದ ಕೊಟ್ರಪ್ಪಗ ನೀನು ತೇರ್ಗಲಿ ಹೊರಕ್ಕೆ ಹಾಕ್ತಾರಲ್ಲ, ರಾತ್ರಿ ಸೋಡಮ್ಮನ ಪೂಜೆ ಮಾಡ್ತಾರ. ಸೋಡಮ್ಮ ಇದ್ದಾರೆ ಈ ಗಡ್ಡ್ಯಾಗ ಸೋಡಮ್ಮನ ಪೂಜೆ ಮಾಡ್ತಾರ. ಇದೇ ಕೊಟ್ಟೂರ್ಲಿದ್ದ ಹೂಗೋರ್ ಮನೆ ಅಂತ ಐತಿ, ಅವರು ಒಂದು ಹೂವಿನ ತೊಟ್ಲ ತರ್ತಾರ. ಅಂದ್ರೆ ಆಗಿನ ಕಾಲದ ಈಗಿನ ಕಾಲ ತಕನ ಅವರು ಚೋಡಮ್ಮಗ ಹೂವಿನ ತೊಟ್ಲ ಕಟ್ಟಿದ ನಂತರ ಇನ್ನಿದ್ದರು ಮಕ್ಕಳಾಗಲ್ದರು ಅನ್ಕೊಂಡಿರ್ತಾರಲ್ಲ, ಅವ್ರಿಗೆ ಮಕ್ಳ ಫಲ ಆಗಿರ್ತೈತಲ್ಲ, ಅವ್ರು ಮತ್ತೆ ತೊಟ್ಲ ತಂದು ಕಟ್ತಾರ. ಏನೋ ಫಸ್ಟ್ ಇಲ್ಲಿದ್ದ ಅದೇನೋ ವಂಶ ಪರಂಪರೆ ಹೂಗೋರ್ ಮನೆಗಿದ್ದ ತೊಟ್ಲ ಕಟ್ತೀವಲ್ಲ, ಪೂಜೆ ಮಾಡಿ ಚೋಡಮ್ಮನ ಹತ್ರ ಮೊದ್ಲು ಅವ್ರು ಕಟ್ಟಿದ ನಂತರನ ಬೇರೆಯವ್ರು ಕಟ್ಟ ತೊಟ್ಲನ. ಅವಾಗ ಎಲ್ಲ ಸುತ್ತರ್ಲು ತೊಟ್ಲ ಕಟ್ತಾರೆ. ಅವನೇನು ಕಟ್ ಕಟ್ಟಿರಕ್ಕಲೇ ಉಚ್ಕೊಂಬಿಡ್ತಾರೆ.
ಅದು ಬಿಚ್ಕೊಳಕ್ಕೋಸ್ಕರ
ಆ ಬಿಚ್ಕೊಂಡು ಅವ್ರು ವರ್ಷಗಟ್ಟಲೆ ಪೂಜೆ ಮಾಡ್ತಾರೆ ಮನೆಯಲ್ಲಿ.
ಅದನ್ನ ಪೂಜೆ ಮಾಡಿದ್ರೆ
ಅದನ್ನ ಪೂಜೆ ಮಾಡಿಂದ ಅವ್ರಿಗೆ ಹದಿನಾರು ವರ್ಷ
ಅದನ್ನು ಪೂಜೆ ಮಾಡಿ ಒಂದು ವರ್ಷದೊಳಗೆ ಫಲ ಆಗಿರೋವು ನಿದರ್ಶನಗಳು ಇದಾವೆ,
ಹಾಂ ಇದೇ
ಇದಾವೆ ಸರ್.
ಮಕ್ಕಳಾಗಿರೋ ನಿದರ್ಶನಗಳು ಇದಾವೆ.
ವರ್ಷ ಸಿಗ್ಲಿ ಅಂತ ಐತಿ. ಅಲ್ಲಿ ಇಲ್ಲಿ ಹ್ಞೂ ಸಿಗ್ಲಿ. ಅಲ್ಲಿ ಯಾರು ಹಿಂದ್ ವರ್ಷ ತೊಟ್ಲ ಒಯ್ದಿದ್ರಂತೆ.
ಹ್ಮ್ ಹ್ಮ್
ತೊಟ್ಲ ಒಯ್ದ್ರಾರು ಇಲ್ಲಿಗೆ ಬರಕ ಬಸ್ ಅಭಾವದಿಂದ ಇಲ್ಲಿ ಕಾರ್ಯ ಮುಗ್ದತಿ. ಇವ ಇದೇ ವರ್ಷ ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಸುಮಾರು ದೇವಸ್ಥಾನ ತಕ್ಕೊಂಡ್ರು.
ಹ್ಮ್ ಹ್ಮ್
ಅದೇ ಸುಮಾರು ನಾನು ಮತ್ತೆ ದೇವಸ್ಥಾನ ಮುಂದೆ ನಾನು ಹಿಂಗೆ ತೋಟ ತಕ್ಕೋಗಿದ್ದೆ. ಹಿಂಗೆ ಹಿಂಗೆ ಆಯ್ತಪ್ಪ, ಅಲ್ಲಿ ತೇರಿನ ತಕ್ಕೋದ್ವಿ, ಯಾರದ್ದೆಲ್ಲ ಸುತ್ತರ್ಲು ಗೇಟ್ ಕಟ್ಟಿಬಿಟ್ಟಾರೆ ಹೆಂಗ ಅಂತ ಅಂದರು. ನಾನಿದ್ದು ಈಗ ಬಂದ್ಬಿಟ್ಟಿರಿ ನೀವು, ಅಲ್ಲೇ ಕಟ್ಟತ್ತಿರಕನಲ್ಲ, ಈಗ ಅಲ್ಲಿಗೆ ಹೋಗೋದು ಬೇಡ, ಇಲ್ಲೇ ಇದ್ದಾಳೆ ಚೋಡಮ್ಮ, ಆಕಿದು ತೊಟ್ಲೈತಿ, ಗುಡಿಯಾಗ ಕಟ್ಟಿಬಿಟ್ರಿ ಅಂತ ನಾನು ಹೇಳಿದೆ. ಅವ್ರ ಊರರ ಅಲ್ಲಿದ್ದನ ಹಿಂಬಲತ್ತಿಗೆ ಬಂದಾರ ಸಿಗ್ಲಿಲ್ಲಿದ್ದ.
ಓಕೆ.
ಇದೇ ನಾವು ತೊಟ್ಲ ಅವ್ರು ಕಟ್ಟಿ ನಾವು ಉಚ್ಕೊಂಡು ಹೋದ್ರ ಆತಂತ ಏನೋ ನಾವು ಒಯ್ಯಕ್ಕಂತ ಬಂದೀವಿ ಅಂದರು. ಇಲ್ಲಿ ಚೋಡವ ಅಲ್ಲಿ ಚೋಡವ, ನೀವು ಅಲ್ಲಿ ಏನೈತೆ ಕಟ್ರಿ, ನೀವು ನಂತರ ಉಚ್ಕೊಂಡು ಹೋಗ್ರಿ, ದೇವಸ್ಥಾನ ಮಕ್ಕಳು ಬೆಳಿಗ್ಗೆ ಹೋಗ್ರಿ ಅಂತ ಹೇಳಿದ್ದೇನೆ ಕರೆ. ಇದೇ ವರ್ಷ ಹ್ಞೂ ಇದೇ ಈಗೇನು ಇದೇ ಮಣ್ಣಿನ
ಹೋದ ವರ್ಷ ಸರ್?
ಮೊನ್ನೆ ನಡೆದಿರೋದು,
ಇದು ಹ್ಞೂ
ಈಗ ಮೊನ್ನೆ ನಡೆದಿದ್ದು.
ಮೊನ್ನೆ ನಡೆದಿರೋದು
ಹಾಂ ನಡೆದಿರೋದು.
ಓ,
ಅದು. ಯಾವಾಗ ಇದು ಚಾಲನೆ ಆಗಿದೆ ಅವಾಗಿಂದನೂ ಬರ್ತಾ ಇದೆ ಪದ್ಧತಿ.
ಅದ ಕಾಲಂ ಕಾಲಿದ್ದಾನೆ ಐತಿ, ಚಾಲ್ತಿ ಇಲ್ಲ ಅಷ್ಟೇ, ಈಗ ಚಾಲ್ತಿ ಆಗಿದೆ.
ಈಗ ಸ್ವಲ್ಪ ಪಬ್ಲಿಸಿಟಿ ಆಗಿದೆ ಅಷ್ಟೇ, ಯಾರಿಗೂ ಗೊತ್ತೇ ಇಲ್ಲ ಅದು.
ಅಂದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ ಸರ್ ಇದು.
ಈಗ ರೀಸೆಂಟಾಗಿ ಒಂದು ಫೈವ್ ಟೆನ್ ಇಯರ್ಸಿಂದ ಗೊತ್ತಾಗ್ತದೆ
ಸರ್
ಈಗ ನಾವೇನೇ ಕಾರ್ಯಕ್ರಮ ಈ ಕೆಲಸಗಳು ಮಾಡ್ತೀವಿ, ಎರಿ ಮುರಿ ಮಾಡ್ತೀವಿ.
ಹ್ಮ್
ಈಗ ನಮ್ಮ ಮಾವನತ್ತ ನಿಂಗಪ್ಪ ಮಾವನತ್ತ ಈಗ ಎಳ್ಳೆ ಅಂಕಲಿದ್ದ ಇಲ್ಲಿ ತಳಕ್ ಬಿದ್ದಿದ್ದ ಅವನ ಜೊತೆ ಆತ
ಹಾ
ಕಟ್ಬೇಕಾರೆ.
ಜಾಸ್ತಿ ಸಿಟ್ಟು. ನಾವು ಬಿರಿ ಹೊಡಿತೀವಿ ಇದನ್ನ ಹಾಕಿದಾಗ ಹಗ್ಗ ಒಂದು ಸ್ವಲ್ಪ ಕೊಳ್ತಿದೆ, ಜಗದಲ್ಲ ಮುಂಡೆ ಮಕ್ಕಳು ಹಂಗ ಹಿಂಗ ಅಂದು ಜಾಸ್ತಿ ಜಗ್ಗಿಬಿಟ್ಟು ಹಗ್ಗ ಕೈಯಾಗ ಕರ್ಕೊಂಬಂದ್ಬಿಡ್ತು.
ಓಕೆ.
ಅಲ್ಲಿಲ್ಲಿದ್ದು ತಳಕ್ ಬಿದ್ದಾನೆ. ತಳಕ್ ಬಿದ್ದರೆ ಒಂದು ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು, ಫ್ರ್ಯಾಕ್ಚರ್ ಆಯ್ತು ಮತ್ತೆ ಆಗಿ ಹೋತು. ಹೆಂಗಿದ್ದ ಹಂಗಾದನ್ ಕೆಲಸ ಎಲ್ಲ ಮಾಡ್ತೀವಿ.
ಹೌದು ಸರ್.
ಹ್ಞೂ ಈಗ ಮೊನ್ನೆ ನಡೆದ ಘಟನೆ ಒಂದು ಸ್ವಲ್ಪ ಸ್ಟೇರಿಂಗ್ ಮಾಡಿವಿ ಈಗ ಇತ್ತೀಚೆಗೆ ನೀವು ಮಾಡ್ಲಿಕ್ಕೆ.
ಹಾ ಹೌದು.
ಇಲ್ಲಿ ಕ್ರಾಸ್ ಆಗಿ ಮಿನಿ ಹೆಚ್ಚಿಗೆ ಆಗಿ ಒತ್ತಡ ಜನಸಂಖ್ಯೆ ಹೆಚ್ಚಿ ನಾವೇನು ಗಾಲಿಯಾಗ ಎಜ್ಜಾಕಾರು ಅವು ಎಜ್ಜು ಎರಡು ಹೋಗಿ ನಂತರ ಇಲ್ಲಿ ಬಂದ್ಬಿಡ್ತು ಕ್ರಾಸ್ ತೇರು. ಕ್ರಾಸ್ ಬಂದು ತೇರು ಓದು ಎರಡು ಗಾಲಿಯಾಗ ಇದ್ವಿ, ಆ ಕಡೆ ಈ ಕಡೆ ಒಂದು ಕಾಲು ಹೊತ್ಕೊಂಡ್ ಬಿದ್ಬಿಟ್ವಿ. ಇನ್ನೇನು ಹತ್ಬೇಕು ಹತ್ಬೇಕು ಅನ್ನೋದ್ರಾಗ ನನ್ನ ಅಡಿಗೇಸಿ ಮಿನಿ ಅಡ್ಡಾಗಿ ನಿಂತ್ಕಂತು. ಆ ಮಿನಿ ಅಡ್ಡಾಗ್ಲಂದ್ರೆ ನಾವು ಉಳಿತಿದ್ದಿಲ್ಲ ಈ ವರ್ಷ ಮೊನ್ನೆ ಹೊರಗೆ ಹಾಕಕ್ಕಾರ.
ಮೊನ್ನೆವರೆಗೆ
ಹ್ಞೂ ಮೊನ್ನೆ ಹೊರಗೆ ಹಾಕಕ್ಕಾರ. ನೆಕ್ಸ್ಟ್ ನಡೆದ ಘಟನೆ ನಿನಗೆ ಸುಮಾರಾಗಿ ಏನೋ ಹನ್ನೆರಡು ಮೂರು ದಿನದ ಹಿಂದೆ
ಅಲ್ಲ, ಈ ಕಳೆದ ಒಂದ್ ಸ್ವಲ್ಪ ವರ್ಷದಿಂದ ತೇರ್ ಬಿದ್ದಾಗ ಯಾರಿಗೂ ಹಂಗ
ಅದು ಅದು ಬಿದ್ದಾಗ ಅದು
ಅದೇ ಒಂದು ಪವಾಡನ ಸಾಕು kottureshwara ಬಗ್ಗೆ ಕೇಳಕಂದ್ರೆ.
ಹೌದು.
ಅದು ಬಿದ್ದ
ಅಷ್ಟು ದೊಡ್ಡ ರಥ, ಅಷ್ಟು ಜನ ಸಮೂಹದಲ್ಲಿ ಬಿದ್ದರೂ ಕೂಡ ಯಾರಿಗೂ ಒಂದು ಸಣ್ಣ ಪೆಟ್ಟ ಆಗಿಲ್ಲ.
ಹಾ ಆಗಿಲ್ಲ ಸರ್.
ನಾವು ಗಾಲಿಲೇ ಅಂತೀವಿ, ಗಾಲಿ ಕೆಳಗೆ ಇರ್ತೀವಿ.
ಹಾ
ಮಲ್ಕೊಂಡಿದ್ದೆ ನಾನು, ನನ್ನ ಜೀವ ಹೋಯ್ತು ಬಿಡಪ್ಪ ಅಂತಂದೇಳಿ ಮಲ್ಕೊಂಡಿದ್ದೆ ನಾನು.
ಹೌದಾ ಸರ್? ಸರ್ ಆ ಸಮಯದಲ್ಲಿ ನೀವು ಅಲ್ಲಿದ್ರಿ?
ಹಾ, ಆ ಕ್ಷಣದಲ್ಲಿ ಅಲ್ಲಿದ್ದೆ, ನನ್ನ
ಹಾ
ಗಾಳಿ ಆ ಗಾಲಿ ಮೂರು ಟೈಮ್ನಾಗ ನಮ್ಮ
ಜೀವ ಹೋಯ್ತು ಬಿಡಪ್ಪ ಅಂತ ನೋಡ್ಕೊಂಡು ಹಿಂಗೆ ತಲೆ ಹಾಕಿ ಮಲ್ಕೊಂಡಿದ್ದೆ ನಾನು. ನೋಡಿದ್ರೆ ಪಕ್ಕಕ್ಕೆ ಬಿದ್ದದೆ, ನಮ್ಮ ಪಕ್ಕಕ್ಕೆ. ಯಾರೋ ಒಬ್ರಿಗೆ ಏನಾಗಿಲ್ಲ.
ಹೌದು ಸರ್, ಅದು
ಕೊಟ್ರೆ ಯಾವ್ದ ನನ್ನ ಅದೇ ಪವಾಡ, ಅದೇ ನಿದರ್ಶನ.
ಅದು ಆ್ಯಕ್ಚುಲಿ ಹಿಂಗೆ ದೂಕಿದ್ರೆ ಆ ಕಡೆ ಬೀಳ್ತಾರಲ್ರಿ, ಗಾಲಿ ಮುರ್ಕೊಂಡು ಹೊರಕ್ಕೆ ಬೀಳೋದು. ನಾವು ಅಲ್ಲೇ ಇದೀವಿ ಆಲ್ರೆಡಿ. ಕರೆಕ್ಟ್ ಮುರಿದು ಹೊರಕ್ಕೆ ಬೀಳಂತ ಗಾಲಿ ಎಷ್ಟು ಮಂದಿ ಎತ್ತಿದ್ರೆ ಎದ್ದಾಳ, ಹೊರಕ್ಕೆ ಬಿದ್ದ ಗಾಲಿ ಹಿಂಗೆ ಒಳಕ್ಕೆ ಗಡ್ಡಿಗೆ ಹಾತ್ಕೊಂಡು ಸ್ಲೋಪಾಗಿ ಇಳಿಸೈತಿ.
ನಿಧಾನವಾಗಿ
ಹೌದು ಸರ್, ಹಿಂಗ್ ಒಮ್ಮಕ್ಕಾಗಿ
ನಾವು
ನಿಧಾನ.
ಬಿದ್ದಿದ್ದು
ಹೌದು,
ಹಾಂ ಹಾಂ ಸ್ಲೋಪಾಗಿ ಹುಡ್ರನ್ನ ಹೆಂಗೆ ಹಾಕ್ತೀವಿ ಹಂಗೆ ತೊಟ್ಲಕ್ಕ ಗಾಳಿ ಹೊರಕ್ಕೆ ಬಿದ್ದು ರಭಸತ್ತದ, ಅದೇಟಿಗೆ ಅದೇ ಒಳಕ್ಕೆ ಬಂದು ಮೆಲ್ಲಕ್ಕಾಗಿ
ಸರ್. ಅಟ್ ಎ ಟೈಮ್ ಹಿಂಗ್ ಸ್ಪೀಡಾಗಿ ಬೀಳುತ್ತಲ್ಲ, ಆ ಥರ
ಆ ಥರ ಬಿದ್ದಿಲ್ಲ, ಆ ಥರ.
ಆ ಥರ ಎಲ್ಲ ನಿಧಾನಕ್ಕೆ ಅಪ್ಪಿಸಿತ್ತು ನೋಡ್ರಿ.
ನೀವು ಬೇಕಾದ್ರೆ ಈಗಲೂ ವಿಡಿಯೋ ನೋಡ್ಬೋದು,
ಹೌದು ಇದಾವೆ.
ಹ್ಞೂ ಐತಿ ನಮ್ಮ ಹತ್ರ ಎಲ್ಲ ಐತಿ, ಇಳಿಸ್ತು.
ಹಳೆ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ರಿ, ಈಗ ಗೊತ್ತಾಗತ್ತೆ.
ಆ ನಂತರ ನಾವು ಯಾವಾಗ ಹತ್ತಗಿತ್ತ ಹೋಗ್ಬಿಟ್ರು ನಾವು ಶೆಲ್ಟ್ರಿಗೆ ಗಾಲಿಯಾಗ ಸರ್ಕೊಂಬಿಟ್ವಿ. ಯಾಕಂದ್ರೆ ನಮಗೆ ಯಜಮಾನ್ರುಗಳು ಹೇಳ್ಕೊಂತ ಬಂದಾರ, ಈ ರೀತಿ ಬಂದ್ರೆ ಈ ರೀತಿ ಸರ್ಕೋಬೇಕು,
ಅಂದ್ರೆ ಅದರಲ್ಲೂ ಪದ್ಧತಿಗಳು ಗೊತ್ತಿದಾವೆ ಸರ್ ನಿಮಗೆ?
ಮತ್ತು ಅದನ್ನು ಮಾಡ್ಕೊಂತ ಬಂದಿರೋದಕ್ಕೆ ನಾವು ಇದು ಇಷ್ಟ ತಕ್ಕ ನಿಮ್ಗೆ ವರದಿ ಕೊಟ್ಟಿರೋದು.
ಹೌದು.
ಇದ್ರದ್ದು ಈಗ ನಾನೇನು ಹೇಳಿನಲ್ಲ, ಇದು ಯಾರು ಮಾಡ್ಲಂದ್ರೆ ಇದನ್ನು ಹಿಂಗೆ ನಿಂತ್ಕೊಂಡು ಮಾತಾಡ್ತಿದ್ದಿಲ್ಲ, ವರದಿ ಕೊಡ್ತಿದ್ದೂ ಇಲ್ಲ,
ಅಂದ್ರೆ ತುಂಬಾ ಈ ತರ ಘಟನೆಗಳು ನಡೆದು ಸ್ವಲ್ಪ ಮಿಸ್ಟೇಕ್ ಆದ್ರೂ
ನಡೆದು ಹೋಗ್ಬಿಟ್ಟವು.
ಈಗ ತೇರು ಬಿದ್ದು ಮೇಲೆ ನಮ್ದು ಹೊಸ ಗಡ್ಡೆ ಆಗಿರೋದು.
ಈ ಗಡ್ಡೆ ಆಗಿರೋದು
ಇದಕ್ಕೆ ಬ್ರೇಕ್ ಇದೆ, ಸ್ಟೇರಿಂಗ್ ಇದೆ.
ಹೌದು ಸರ್,
ಸ್ಟೇರಿಂಗ್ ಮಾಡಿ
ನಮ್ಮ ಹಳೆ ಗಡ್ಡೆಗೆ ಬ್ರೇಕ್ ಇದ್ದಿಲ್ಲ, ಸ್ಟೇರಿಂಗ್ ಇದ್ದಿಲ್ಲ, ಎಲ್ಲ
ಎಲ್ಲ ಮ್ಯಾನುವಲಿ ಸರ್.
ಹಾಂ ಎಲ್ಲ ನಾವ ಕರ್ಕೊಂಡು ಜಾನಗಳ ಮೇಲೆ ಹೋಯ್ತಿದ್ವಿ.
ಮ್ಯಾನುವಲ್ಲಿ ವಿತ್ ಜಾನ್ಗೋಲ್ಡು. ಅದನ್ನ ಕಟ್ ಮಾಡ್ಬೇಕಂದ್ರೆ ಜಾನ್ಗೋಲ್ಡ್ ಅಂದ್ರೆ ಕಟ್ ಮಾಡ್ಬೇಕು, ಆ ಥರ
ಹೌದು ಹೌದು ಸರ್.
ಹಾಂ ಈ ಥರ
ಸಿಸ್ಟಮ್ ಇತ್ತು. ಈಗ ಸ್ವಲ್ಪ ಫುಲ್ ಆರಾಮಿದೆ ಈ ತೇರು,
ಅಂದ್ರೆ ಈಗ ಒಂದ್ ಸ್ವಲ್ಪ ಏನೋ ತೊಂದರೆ ಇಲ್ದಂಗೆ ಒಂದ್ ಸ್ವಲ್ಪ ಮಿಷಿನ್ ಸಿಸ್ಟಮ್ ಅಲ್ಲಿ ಹೋಗುತ್ತೆ,
ಆರಾಮ್ ಮ್ಯಾನುವಲ್ ಮಾಡ್ಬೋದು. ಈಗ ಮಿಷಿನ್ ಸಿಸ್ಟಮಲ್ಲಿ ಮಾಡುತ್ತೆ. ಅಪ್ಡೇಟ್ ಆದಂಗೆ ಅಪ್ಡೇಟ್ ಆಗ್ತದೆ ಅಷ್ಟೇ.
ಅಪ್ಡೇಟ್ ಆಗ್ತದೆ.
ಫಸ್ಟ್ ಇಲ್ಲಿದ್ದ ನಾವು ಕಾರ್ತಿಕೋತ್ಸವ ಮಾಡ್ತೀವಿ ಒಂದೂವರೆ ತಿಂಗಳು ಸ್ವಾಮಿ ಶ್ರಾವಣ ಮಾಸದಾಗ.
ಹಾಂ ಹ್ಮ್
ನಂತರ ಬೆಳ್ಳಿ ರಥ ಹೇಳಿ ಎಳೆದು ಕಾರ್ತಿಕ ಮುಗಿಸಿದ ಮೇಲೆ ಎರಡು ತಿಂಗಳಿಗೆ ನಾವು ತೇರು ಚಾಲ ಮಾಡ್ತೀವಿ.
ಓಕೆ ಸರ್.
ಅಮಾಸಿ ಆದ ನಂತರ ಅಮಾಸ್ಯಾಗ ಐದು ದಿನಕ್ಕೆ ಈ ರಥನ ನಾವು ಶೆಡ್ನಾಗಿದ್ದ ಹೊರಗೆ ಹಾಕ್ತೀವಿ ಇಲ್ಲಿಗೆ ಐದು ದಿವ್ಸಕ್ಕೆ.
ಅಮಾವಾಸ್ಯೆಗೆ ಎಷ್ಟನೇ ದಿನಕ್ಕೆ ಬರೋದು? ಐದು ದಿವಸ ಬರೋದು
ಹ್ಞೂ ಆಮದ ಹುಣ್ಣಿಮೆಲಿದ್ದ ನಾವು ಮುಟ್ಟೇರ್ತೀವಿ ರೀ.
ಹುಣ್ಣಿಮೆಯಿಂದ ಸರ್.
ಹಾಂ, ಇದನ್ನೆಲ್ಲ ಗೋಡಂಬಿನಾಗ ಹಾಕಿರ್ತೀವಿ.
ಇದೆಲ್ಲ ಎಲ್ಲಿರುತ್ತೆ? ಗೋಡಮಲ್ಲಿ.
ಹಾಂ, ಇದನ್ನು ನಾವು ಗೋಡಮ್ಮು ನಮ್ಮ ಮುಜರಾಯಿ ಇಲಾಖೆಲಿದ್ದ ನಾವು ಗೋಡಂಬಿ ಮಾಡಿವಿ. ಆ ಗೋಡಂಬಿನಲ್ಲಿ ಸೇಫ್ಟಿ ಇಟ್ಟಿರ್ತೀವಿ. ಹುಣ್ಣಿಮೆ ನಂತರ ನಾವು ಹೊರಗೆ ಇಲ್ಲಿಗೆ ತೇರಿನ ನಂತರ ಬೈಲಿಗೆ ಇದು ಅರ್ಜುನ್ ಜಾಗ ಇಲ್ಲಿಗೆ ಹಾಕ್ತೀವಿ. ಹಾಕಿದ ನಂತರ ಹುಣ್ಣಿಮೆಗೇರಿಂದ ಎರಡು ದಿನ ಬಿಟ್ಟು ನಾವು ಕೆಲಸ ಚಾಲು ಮಾಡ್ತೀವಿ.
ಸರ್, ಈ ಬೀದಿ ಬಂದ್ಬಿಟ್ಟು ರಥೋತ್ಸವದಕ್ಕೆ ಅಂತಾನೆ ಇರೋ ಬೀದಿ ಅಥವಾ ಪಬ್ಲಿಕ್ ಇಂದ?
ಹೌದು, ಇಲ್ಲ ಪಬ್ಲಿಕ್ಕಿಂದಲ್ಲ,
ರಥೋತ್ಸವದ ಬೀದಿನ ಅಂತಲೇ ಇರೋದು ಇದು.
ರಥೋತ್ಸವ ಬೀದಿ ಅಂತ
ಹೌದು ಹೌದು, ಮುಜರಾಯಿ ಇಲಾಖೆ ಸೇರಿದೆ.
ಮುಜರಾಯಿ ಇಲಾಖೆ.
ಹೌದು.
ಅದು ಎಷ್ಟು ತಲೆ ಆಗೈತೆ ಗೊತ್ತಿಲ್ಲ, ಭಕ್ತರು ಕೊಟ್ಟರು. ಅದು ಮುಜರಾಯಿ ಇಲಾಖೆ ಯಾರು ಖರೀದಿ ಮಾಡ್ಕೊಂಡ್ರೆ ಅದಲ್ಲ ಇದು.
ಹಾ
ಇದು ಎಷ್ಟು ತಲೆ ಕೊಂಡವ ಗೊತ್ತಿಲ್ಲ. ಅಜ್ಜ ಮುತ್ತಾತನ ಕಾಲದಾಗಿದ್ದ ನಮಗೆ ನಮ್ಮ ತಂದೆಯರು, ನಮ್ಮ ತಂದೆಯರಿಗೆ ಅಜ್ಜರು ಹೇಳ್ಕೊಂತಲೇ ಬಂದಾರ.
ಹಾ
ಇದನ್ನ ಭಕ್ತರು ಕೊಟ್ಟರಂಥ ಜಾಗದಾಗ ರಥ ಎಳಿತೀವಿ ಹೊರ್ತು ನಮ್ಮದು ಯಾವ ಮುಜರಾಯಿ ಇಲಾಖೆಲಿದ್ದನೋ ಗೌರ್ಮೆಂಟ್ಲಿದ್ದ ತಗೊಂಡ್ರಂಥ ಜಾಗವಂತ ಅಲ್ಲ.
ಹಾ
ಹ್ಞೂ ಭಕ್ತರು ಕೊಟ್ಟಾರ.
ಅಂದ್ರೆ ಭಕ್ತರ ಕಡೆಯಿಂದ ಬಂದಿರೋ ಜಾಗ ಸರ್. ಹ್ಮ್
ಈ ಅಜ್ಜ ಕೊಟ್ರಪ್ಪನೋಸ್ಕರನ ಅವ್ರು ಅನ್ಕೊಂಡ್ರ ರೀತಿಗಳು ಎಲ್ಲ ಆಗಿರೋದಕ್ಕೆ ಆಗಿನ ಕಾಲದ ಪವಾಡ ತೋರಿಸಿದಕ್ಕೋಸ್ಕರನ ಕೊಟ್ರಜ್ಜಗ ಈ ಜಾಗನ ಬಿಟ್ಟು ಕೊಟ್ಟಾರ.
ಹ್ಮ್
ಒಂಬೈನೂರು ವರ್ಷದ ಹಿಂದಿಲಿದ್ದನ ಬಂದ ಸರ್.
ಒಂಬೈನೂರು ವರ್ಷದ ಇತಿಹಾಸ ಇದೆ.
ಹ್ಞೂ ಅರವತ್ತ್ಮೂರಾಗದು ಚರಿತ್ರೆಯಲ್ಲಿದ್ದ ನಮ್ಮ ಅಪ್ಪರು ಹೇಳ್ಕೊಂತ ಬಂದಾರ. ಅವಾಗಿಲ್ಲಿದ್ದ ನಮ್ಮ ಸೇರ್ಪಡೆ ಆಗ್ಯಾರ.
ಹ್ಮ್
ಅರವತ್ತ್ಮೂರನೇ ಇಸ್ವಾಗ ಬ್ರಿಟಿಷರ ಕಾಲ ಹೋಗಿ ಅರವತ್ತ್ಮೂರನಲ್ಲಿ ಶಿಲೆ ಇದಾಗಿದೆ.
ಹತ್ತೊಂಬತ್ ನೂರ ಅರವತ್ಮೂರು ಇಸ್ವಿಯಿಂದ ನೀವೇ
ಡಾಕ್ಯುಮೆಂಟ್ಸನ್ನು ಐತೆ ನನ್ನ ಹತ್ರ ಜೋಬ್ನ್ಯಾಗ.
ಓಕೆ, ಅವತ್ತಿಂದ ನೀವೇ ಇದು ಮಾಡ್ಕೊಂತ ಬರ್ತಾ ಇದ್ದೀರಿ ಸರಿ.
ಹಾಂ, ನಮ್ಮ ಅಜ್ಜ ಮುತ್ತಾತರ ನಾವು ಏನು ಅಳಿಯ ಮಾವ ಅಲ್ಲಿ ನಾವು ಕೊಟ್ರೇಶನ ದೇವಸ್ಥಾನದಲ್ಲಿ ಏನಿದ್ದೀವಿ ಕೋಟೆಗ ಎಲ್ಲರೂ ಓಣ್ಯಾರ ಮಾಡ್ಕೊಂಡು ನಿರ್ಮಾಣ ಮಾಡ್ಕೊಂತ ಹೋಗ್ತೀವಿ. ಮುಟ್ಟಂದಾಕಿನ ನಂತರ ಎರಡು ದಿನದಾಗ ಕೆಲಸ ಚಾಲು ಮಾಡ್ತೀವಿ. ದಿನ ಒಂದು ಅಂಗ್ರದಂತ ನಾಲ್ಕು ದಿನಕ್ಕೆ ನಿರ್ಮಾಣ ಮಾಡ್ತೀವಿ. ಐದನೇ ದಿನ ಜಲ್ಲಿ ಏರಿಸಿ ಆರನೇ ದಿವಸಕ್ಕೆ ರಥ ಸಾಕ್ತೀವಿ.
ರಥ ಸರಿ, ಎಲ್ಲಿ ಅವರು ಬಂದು ರೆಡಿ ಮಾಡ್ತಾರೆ ಇದನ್ನ?
ಏನ
ಈ ರಥೋತ್ಸವ ಪೂರ್ತಿ ತಯಾರಾಗೋದು
ಹ್ಞೂ
ರಥೋತ್ಸವ ಎಲ್ಲಿಂದಲೂ ಬರಲ್ಲ, ನಾವೇ ಸ್ಥಳೀಯರು.
ಎಲ್ಲಿ ಅವರು ರೆಡಿ ಮಾಡ್ತಾರೆ?
ಮಠದತಕ್ಕಿರ್ತಕ್ಕಂಥ ಆಜು ಬಾಜು ಮನೆಯವರೇ, ನಾವೇ ಒಂದು ಐದಾರು ಮನೆ ತಂದಿರೋದಿವಿ.
ಹಾ
ನಾವೇ ಇದನ್ನು ನಮಗೆ ಅಜ್ಜ ಅವರ ಅಜ್ಜರಿಂದ ನಾವೇ ಮಾಡ್ಕೊತ ಬಂದಿರೋದು ಇದು. ಎಲ್ಲಿಯವರು ಬರಲ್ಲ, ನಾವೇ ಸ್ಥಳೀಯರೇ ಮಾಡ್ತಿರೋದು.
ಸ್ಥಳೀಯರೇ ಮಾಡ್ತಾರೆ ಸರ್.
ಹಾಂ, ಸ್ಥಳೀಯರು ಸ್ಥಳೀಯರೇ ನಾವೇ,
ಇದು ಅಷ್ಟು ಕಟ್ಟೋದೆಲ್ಲ ಸ್ಥಳೀಯ, ಬೇರೆ ಯಾವ ಕಡೆಯಿಂದ
ಇಲ್ಲ ಇಲ್ಲ ಇಲ್ಲ,
ಬೇರೆ ಯಾವ ಕಡೆಯಿಂದ ಯಾವ ಬರಲ್ಲ,
ಹಾ ಎಲ್ಲ ಲೋಕಲ್ ಅಲ್ಲಿ.
ಎಲ್ಲ ಲೋಕಲ್ನಾರ.
ಎಲ್ಲ ಲೋಕಲ್ ನಾವೇ ಮಾಡೋತ್ರ ಏನಿದೀವಲ್ಲ ಅಕ್ಕಪಕ್ಕ ಮನೆಯವರು ನಾವೇ ಮಾಡ್ತಾ ಇರೋದು.
ಹಾ ಅಂದ್ರೆ ನೀವೇನು ಅದು ಮಠದ ಹತ್ರ ಇರೋ ಮನೆಯವರಷ್ಟೇ ಇದನ್ನ ತಯಾರು ಮಾಡೋದು?
ಹೌದೌದು.
ಅಂದ್ರೆ ಮಠದತ್ರ ಮನೆ ಅಂದ್ರೆ ಈಗ ಅವಾಗಿನ ಕಾಲದಾಗ ಅಲ್ಲೇ ಇದಾವು. ಮತ್ತು ಜನಗಳು ಹೆಚ್ಚಿಗೆ ಆ ಆ ಕಡೆಗೆ ಒಂದು ಈ ಕಡೆಗೆ ಒಂದು ಇರ್ತಾವೆ.
ಈಗೆಲ್ಲ ಚೇಂಜ್ ಆಗಿ ಬೇರೆ ಬೇರೆ ಕಡೆಗೆ ಎಕ್ಸ್ಚೇಂಜ್ ಆಗಿದೆ.
ಈಗೇನೋ ಒಂದು ನಾಲ್ಕೈದು ಮನೆ ಇರೋದಾಗ ಬೀಗರು ಬಿಜ್ರು ಅಣ್ಣ ತಮ್ಮಗಳು ಬಿಟ್ಟರೆ ಇನ್ನು ಬದ್ಲೇರು ಯಾರೂ ಬರಲ್ಲ.
ಸರ್, ಈ ಖರ್ಚು ವೆಚ್ಚ ಎಲ್ಲ ಯಾರು ನೋಡ್ಕೊಂತಾರ?
ಖರ್ಚು ವೆಚ್ಚ ಎಲ್ಲ ಮುಜರಾಯಿ ಇಲಾಖೆಯಿಂದ ಬರುತ್ತೆ.
ಗೋರ್ಮೆಂಟ್ನವ್ರು ನೋಡ್ಕೊಂತ ಮುದ್ರೆಲ್ಲ
ಮುಜರಾಯಿ ಇಲಾಖೆ.
ಹೌದು,
ಅಂದ್ರೆ ಈ ಕೂಲಿ ಅಂತ ಎಲ್ಲ ಇದು ಮಾಡ್ತಾರೆ
ಕೂಲಿ ಅಂತ ಕೊಡ್ತಾರೆ.
ನಾವು ಇಷ್ಟಂತ ಕೇಳಲ್ರಿ. ಅವರು ವರ್ಷ ಏನು ಕೊಟ್ಕೊಂತ ಬರ್ತಾರೆ. ಕಾಲಕ್ಕೆ ಸರಿಯಾಗಿ ಐದು ವರ್ಷಕ್ಕೊಂದೊಟ್ಟು, ನಾಲ್ಕು ವರ್ಷಕ್ಕೊಂದೊಟ್ಟು, ಎರಡು ವರ್ಷಕ್ಕೊಂದೊಟ್ಟು ಹತ್ತು ಇಪ್ಪತ್ತು ಸಾವಿರನ ಹೆಚ್ಚಿಗೆ ಕೊಡ್ತಾರೆ. ಹಂಗಾಗಿ ನಾವು ಒಂದು ನಲವತ್ತೈವತ್ತು ಜನ ಇರ್ತೀವಿ. ನೀನು ಬೇಡ ನೀನು ಬೇಡ ಅಂತ ಅಳಿಯ ಮಾವುಗಳು, ಅಣ್ಣ ತಮ್ಮಗಳು, ಆಜು ಬಾಜು ದೇವಸ್ಥಾನದ ಪಕ್ಕಕ್ಕಿರೋರೆ ಎಲ್ಲ ಬದ್ಲೇರು ಯಾರೂ ಬರಲ್ಲ. ಬರ್ತೀವಿ ನಾವು. ಸ್ವಾಮಿ ಮೇಲೆ ಹಚ್ಚಿ ನಾವು ಮಿಣಿ ಹರ್ಕೊಂಡು ಜಗ್ಗಿದ್ರು ಅದು ಬರಲ್ಲ ತೇರು.
ಹಾಂ ಸರ್.
ಆತ ನಾವು ಮಿಣಿ ಕೊಡಬೇಡ, ಸ್ವಾಮಿ ಹಚ್ಚಿ ಕುಂಚಿಂದೆ ಆತಂದು ಟೈಮ್ ಆತಂದ್ರೆ ಕರ್ನಾಟಕ ತಾನ ನಾವೇನು ಎಡಿಬಾನ ಹಾಕಿರ್ತೀವಿ ಗಾಲಿಗೆ, ಅದ್ರ ಕುಳ್ಳಿ ಬಿಡ್ತೈತಿ.
ಸರ್, ಆ ಸಮಯ ಬರೋವರೆಗೆ ಏನೇ ಮೇಣೆ ಎಂತ ಇದು
ಅದು
ಏನೇ ಆದರೂ
ಮಾಡಿ.
ಹಗ್ಗ ಹರಿದ್ರೂ ಬರಲ್ಲ, ಜನ ಜಗ್ಗಿದ್ರು ಬರಲ್ಲ.
ಯಾವುದೇ ಕಾರಣಕ್ಕೂ ಮುಂದುವರಿಯಲ್ಲ.
ಹೌದಾ ಸರ್?
ಹ್ಞೂ
ಅಂದ್ರೆ ಯಾವ ಸಮಯದಲ್ಲಿ ತೇರು ಎಳೆಯೋದಿಲ್ಲ?
ಮೂಲ ನಕ್ಷತ್ರದಲ್ಲಿ ಎಳಿತ ನಮ್ಮ ತೇರು.
ಮೂಲ ನಕ್ಷತ್ರದಲ್ಲಿ
ಮೂಲ ನಕ್ಷತ್ರ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆನ ಐತಿ ಈ ವರ್ಷ.
ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷ.
ಇಪ್ಪತ್ತೆರಡು ನಿಮಿಷಕ್ಕೆ ಈ ವರ್ಷ ಐತಿ ಉಳ್ತೈತಿ. ನಾವು ಮಿಣಿ ಕೊಟ್ಟಿರೋದಿಲ್ಲ, ಏಣಿಗೆ ತೆಗೆದ್ರಲ್ಲ.
ಹಾಂ
ಸ್ವಾಮಿ ಮ್ಯಾಕ್ ಹಚ್ಚಿಂದೆ ಅದು ಮೂಲ ನಕ್ಷತ್ರ ಟೈಮ್ ಆತಂದ್ರೆ ಏಣಿ ತೆಗೆದ್ರೇನು ಬಿಟ್ರೇನು ನಾವು ಮಿಣಿ ಕೊಟ್ರಲ್ಲ ಬಂದ್ಬಿಡ್ತೈತಿ.
ಸರ್, ಸ್ವಾಮಿನ ಅದೇ ಟೈಮಿಗೆ ಮೇಲತ್ತಿಸ್ತೀರಾ ಅಥವಾ ಮುಂಚೆನ ಆಲ್ರೆಡಿ ಇದೆ?
ಇಲ್ಲ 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 ಇಲ್ಲ, ಅದಕ್ಕೆ ನಾವು ಐದು ನಿಮಿಷ ಐದು ನಿಮಿಷ ಸಮಯ ಅಭಾವಿಲ್ಲ.
ಸ್ವಾಮಿ ಎತ್ಸೋದೇನು ಸಮಯದ ನಿಗದಿ ಇಲ್ಲ,
ಹಾಂ,
ಆ ಟೈಮ್ ಸರಿಗೆ ಅದ
ಬಟ್ ಎಳೆಯೋದು ಮಾತ್ರ ಮೂಲ ನಕ್ಷತ್ರದಲ್ಲೇ ತೇರು ಸಾಗೋದು.
ಸಾಗ
ಅಂದ್ರೆ ಈಗ ರಥ ಉಳ್ಡೋಕ್ ಮಾತ್ರ.
ರಥ ಉಳ್ಳಾಕ ಮಾತ್ರ ಮೂಲ ನಕ್ಷತ್ರದಲ್ಲೇ ಉಳೋದು ಮಾಡಿ
ಅದೇ ಟೈಮಿಗೆ ಅದು ನಾವು ನಾವು ಹತ್ಸೋಕು ಇಳ್ಸೋಕು ಅನ್ನಂಗಿಲ್ಲ. ಆ ಟೈಮಿಗೆ ನಾವು ಅಲ್ಲಿದ್ದ ಒಣಸ್ಕೊಂಡು ಕರೆಕ್ಟ್ ಟೈಮಿಗೆ ನಾಲ್ಕು ಗಂಟೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಹತ್ತು ನಿಮಿಷ ಇಲ್ಲಿ ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ನಂತರ ನಾವು ಸ್ವಾಮಿ ಹಚ್ಚಿದ್ನಿ ಅಂದ್ರೆ ನಾವು ಏಣಿ ತೆಗೀರಪ್ಪ ಅಂದ್ರೆ ಏಣಿ ತೆಗಿತೀವಿ.
ಹ್ಮ್ ಹ್ಮ್ ಹ್ಮ್
ಏಣಿಗೆ ತೆಗೆದು ಮಿಣಿ ಕೊಟ್ರು ಬರಲ್ಲ. ಇನ್ನು ನಾವು ಸ್ವಾಮಿ ಒಂದು ಹಚ್ಚಿ ಮೇಲೆ ಕುಂದಿಸಿ ಏಣಿಗೆ ತೆಗೆದ್ರಲ್ಲ, ಇಲ್ಲ ಏಣಿಗೆ ತೆಗೆದು ಬೈ ಚಾನ್ಸ್ ಇನ್ನು ಮಿಣಿ ಕೊಟ್ರಲ್ಲ, ಅಲ್ಲ ನಾವು ಎಡಿ ಬಾನ ಗಾಳಿಗೆ ಹಾಕಿರ್ತೀವಿ, ಅಲ್ಲ ಅದ್ರಾಗ ಬಂದು ನಿಂತ್ಬಿಡ್ತದೆ.
ಹಾಂ,
ಹ್ಞೂ
ಓಹೋ, ಅಂದ್ರೆ ಟೈಮ್ ಆಯ್ತು ಅಂದ್ರೆ ಏನೇ ಇದ್ರು ಬಿಟ್ರು ಬಂದ್ಬಿಡುತ್ತೆ.
ಟೈಮ್ ಆಯ್ತದ
ಹ್ಞೂ ಎಡಿ ಏನು ಹಾಕಿರ್ತೀವಿ.
ಹ್ಮ್
ದೇವಸ್ಥಾನದಾಗ ಮಗ್ಗಲಿಗೆ ಚೋಡಮ್ಮ ಅಂತ ತಂಗಿ ಐತಿ, ಆಗಿನ ಕಾಲದಾಗಿದ್ದ ಅದು ನಡ್ಕೊಂಬಂದ್ರ ಪದ್ಧತಿ ನಮ್ಮ ಮನೆತನದಾಗ.
ಹಾಂ,
ಇದನ್ನ ಮುಟ್ಟೇರೋರು ನಾವೇ, ಒಳಗಾಕೋರು ನಾವೇ, ಕಟ್ಟೋದು ಮಾತ್ರ ಎಲ್ಲರೂ ಕಲ್ತು ಕಟ್ತೀವಿ.
ಎಲ್ಲರ ಕಡೆ.
ಹ್ಞೂ ಅವಾಗ ಏನು ಎಡಿಬಾನ ನಾವು ದೇವಸ್ಥಾನದಾಗ ಕಟ್ಟಿಗೆ ಮೇಲೆ ಇವತ್ತಿಗೂ ಅದನ್ನು ಎಡಿಬಾನ ಮಾಡ್ಕೊಂಬಂದು ಗಾಲಿಗೆ ಹಾಕ್ತೀವಿ. ನಮ್ಮ ಬೀಗರು ಬೀಗರು ಎರಡು ಪುಟ್ಟಿ, ನಮ್ಮದೊಂದು ಪುಟ್ಟಿ, ಒಟ್ಟು ಹ್ಞೂ ಮೂರು ಪುಟ್ಟಿಲಿದ್ದ ಆರು ಗಾಲಿಗೆ ನಾವು ಎಡಿಬಾನ ತಂದು
ಮತ್ತೆ ಹೆಚ್ಚಿನ ಮಾಹಿತಿ ಸರ್ ಇದ್ರ ಬಗ್ಗೆ. ಸರ್, ಇದು ಏಣಿ ಎಲ್ಲ ಎಲ್ಲಿಂದ ಬರುತ್ತೆ ಹಂಗಾದ್ರೆ?
ಏಣಿ ನಾವು ದೇವಸ್ಥಾನ ಗಚ್ಚಿನ ಮಠ ಅಂತ ಐತ್ರಿ, ಹಾಂ ಅಲ್ಲಿಟ್ಟಿರ್ತೀವಿ.
ಗಚ್ಚಿನ ಮಠ.
ಅಲ್ಲಿಟ್ಟಾಗ ಪ್ರತಿಯೊಬ್ಬರು ಈ ದಲಿತರು ಅವತ್ತೊಂದು ದಿನ ಫುಲ್ ಪರ್ಮಿಷನ್ ಇರ್ತೈತೆ ಅವರಿಗೆ.
ಹ್ಮ್
ಅಂದ್ರೆ ತಲೆಗೆಲ್ಲ ಅವರು ನೀರು ಹಾಕ್ಯಂದು ಅವತ್ತು ಏಣಿ ತರಕ್ಕೆ ಅವ್ರು ಬೆಳಿಗ್ಗೆ ಅವರು ಅಲಿಗಳು ಎಲ್ಲ ಮಾಡ್ಕೊಂಡು ಮದಳ್ಸಿಕೊಂತ ಹೋಗಿ ಆ ದೇವಸ್ಥಾನದಾಗಿದ್ದ ಆ ಕಡೆ ದೊಡ್ಡ ಮಠದಾಗಿದ್ದ ಏಣಿಗೆ ತಂದು ಇಲ್ಲಿಗೆ ಹಾಕೋ ಜವಾಬ್ದಾರಿ ಮತ್ತು ಒಯ್ಯೋ ಜವಾಬ್ದಾರಿ ಅವ್ರದ.
ಅವ್ರದ್ದೇ ಇರುತ್ತೆ ಸರ್.
ಹ್ಞೂ ಅವ್ರದ್ದೇ ಇರ್ತದೆ.
ಆಮೇಲೆ ಅವ್ರಿಗೆ
ಅವರಿಗೆ ಸೀಮಿತ ಅವು.
ಅವ್ರಿಗೆ ಸೀಮಿತ.
ಹ್ಞೂ ಹ್ಞೂ
ಎಡಿ ತರೋದು ಅವ್ರಿಗೆ.
ಹ್ಞೂ, ಈಗ ಇಲ್ಲಿ ಅವರು ಇವರು ಅಂತ ಏನಿಲ್ಲ, ಅವರು ಅವ್ರ ಕೆಲಸ ಆವಾಗಲೇ ಆತ ಸ್ವಾಮಿ ಕೊಟ್ರೆ ಹಂಚಿ ಹೋಗ್ಬಿಟ್ಟಾನಲ್ಲ.
ಹೌದು
ಆ ಹಂಚೋಗಿರೋ ಕೆಲಸ ಮಾಡ್ಕೊಂಡು
ಹಾಂ, ಅದನ್ನು ಮುಂದುವರ್ಸ್ಕೊಂತ ಹೆಂಗೆ ಹಿರಿಯರು ಮಾಡ್ಕೊಂತ ಹೋದಾರ ಅದೇ ರೀತಿನ ಮಾಡ್ಕೊಂತ ಹೋಗತ್ತೀವಿ ನಾವು.
ಹೌದು ಹೌದು
ಅಂತ ಭಕ್ತರು ಬಟ್ಟೆ ಕೊಡಿಸ್ತಾರ, ನನವಾಕು ನಿನವಾಕು ಅಂದು ಪ್ರೆಷರ್ ಮಾಡ್ತಾರ. ತೇರಿಗೇನು ವರ್ಷ ವರ್ಷ ಹೊಸ ಬಟ್ಟೆ, ಹಳೆ ಬಟ್ಟೆ ಗಿಳೆ ಬಟ್ಟೆ ಹಾಕಲ್ಲ,
ಹೊಸ ಬಟ್ಟೆ
ಎಲ್ಲ ಹೊಸ ಹೊಸ ಬಿಟ್ಟು.
ಹೊಸ ಬಟ್ಟೆ, ವರ್ಷ ಹೊಸ ಬಟ್ಟೆ, ಜಲ್ಲಿ ಹೊಸದು ಪ್ರತಿಯೊಂದು.
ಪ್ರತಿ ವರ್ಷ ಜಲ್ದಿ ಹೊಸ.
ಹೌದು ಹೌದು, ಜಲ್ಲಿ ಹೊಸ.
ಹಾಂ, ಜಲ್ಲಿ ಪ್ರತಿ ವರ್ಷ ಹೊಸದು. ವಜ್ಜಿ ಎತ್ತುತ್ತಿದ್ವಿ, ಈಗಿನಾರು ಯಾರು ಎತ್ತದಾಗಲ್ಲ ಅಂದು ನಂತರ ಇದು ಬೇಗ ಕೆಬ್ಬಣದ ಮಾಡಿದ್ವಿ ರೀ, ನಾಲ್ಕು ಪೀಸ್ ಮಾಡಿ ಇಡ್ತಿದ್ವಿ.
ಹಾಂ,
ಮತ್ತು ನಮ್ಗೆ ಯಾಕೆ ಏನು ಅನ್ಸಲ್ಲ, ಯಾರು ನಾವೇನಿಲ್ಲ, ಅದಕ್ಕೆ ಅದ ಕೊಟ್ರಪ್ಪನ ಆಶ್ರಯದಿಂದ ಮತ್ತೆ ಜಲ್ಲಿ ಬರಂಗೆ ಮತ್ತೆ ಮಾಡಿದ್ವಿ.
ಓಕೆ.
ಆತ ತಂದ್ಕಂದ ಅಂದ್ರೆ ಎತ್ತದಾಗ್ಲಕ್ಕೋಸ್ಕರ ಈಗ ಮುದ್ರೆ ಲೆಕ್ಕ್ಯಾರು ನೋಡಿ ಕ್ರೇನ್ ತರಿಸ್ಬಿಡ್ತಾರೆ.
ಕ್ರೇನ್ ತರ್ಸಿ.
ಹಾಂ, ಕ್ರೇನ್ ತರಿಸ್ತಾರೆ.
ಈ ಜಲ್ಲಿ ಇಡೋದು ಕ್ರೇನ್ ಮುಖಾಂತರ ಇಡ್ತೀವಿ.
ಆದಷ್ಟು ಕ್ರೇನ್ ಫಸ್ಟಿಗೆ ನಾವ
ಅವಾಗ ಈಗ ನಾ ಇವ್ರು ನಮ್ಮಪ್ಪರವರೆಲ್ಲ ಜಲ್ಲಿ ಹೊತ್ಕೊಂಡು ಇಡ್ತಿದ್ರು ಮ್ಯಾಕ್
ನಾವ ಮಾಡೀವಿ.
ಹೌದು
ಹ್ಞೂ, ಹಗ್ಗ ಎಳಿಸಿ ಎಲ್ಲ ಎತ್ತಿ
ಹಗ್ಗ ಕಟ್ಕೊಂಡು. ಈಗ
ಈ ಜಲ್ಲಿ ತರ್ಸಕ್ ಒಂದೇ ಕ್ರೇನ್ ತರ್ಸ,
ಹಾಂ ಮ್ಯಾಗ ಇಲ್ಲಿ ಎತ್ತಿಡಕಾರ ಅವಾಗ ಕ್ರೇನ್.
ಹೌದು ಜಲ್ಲಿ ಒಂದು
ಬಟ್ ಇದು ಈ ಕೆಲಸಕ್ಕೆಲ್ಲ ಇದೆ ಮ್ಯಾನುವಲಿನೇ.
ಏ ಇಲ್ಲ ಇಲ್ಲ, ಇವೆಲ್ಲ ನಾವು ಹಗ್ಗ ಕಟ್ಟೆ ಹಗ್ಗ ಕಟ್ಟೆ ಜಗ್ಬಿಡ್ತೀವಿ ಎಲ್ಲ. ಹ್ಞೂ, ನಾವು ತೇರು ಎಳೆದು ನೆಲ್ಲಿ ನಿಂತು ಇರ್ತತ್ರಿ. ಆಮ್ಯಾಗ ಸ್ವಾಮಿ ಇಳಿಸ್ಕೊಂಡು ಹೋಗ್ತೀವಿ. ಎಂಟು ಗಂಟೆ ಎಂಟೂವರೆ ಆಗುತ್ತೆ, ಅದು ಒಂಬತ್ತು ಗಂಟೆ ಒಳಗೆ ಸ್ವಾಮಿ ಗುಡಿಯಾಗ ಹೋಗುತ್ತೆ. ನಂತರ ತಿರುಗಿ ದಿವಸ ಅಲ್ಲಿ ಮೊದಲ್ಸಿ ಮಾಡ್ತೀವಿ. ತಿರುಗಿ ದಿನ ಮೊದಲ್ಸಿ ಬೆಳ್ತಕನ.
ಹಾಂ, ತಿರುಗ್ ದಿನ ಮಾಡಿ.
ಹಾಂ, ಸ್ವಾಮಿಯವ್ರು ಕರ್ಕೊಂಬಂದು ಅವತ್ತು ಸ್ವಾಮಿ ಬರಲ್ಲ, ಸ್ವಾಮಿಯವರು ಕ್ರಿಯಾಮೂರ್ತಿಗಳು ಪ್ರಕಾಶ್ ಸ್ವಾಮಿಯವ್ರು, ನಾವು ಯಾರು ಸ್ವಾಮಿಗಳು ಇರ್ತಾರೆ ಅವ್ರನ್ನ ನಾವು ಪ್ರಕಾಶ್ ಸ್ವಾಮಿಗಳು ಬೆಳ್ತಕನ ಮೊದಲ್ಸಿ ಮಾಡಿ ನಂತರ ಮುಂಜಾನೆ ಗುಡಿ ಬಾಗಿಲ ತೆಗಿಯೋಕ್ಕೂ ಅವಾಗ ನಾವು ಇಲ್ಲಿದ್ದ ಹೋಗ್ತೀವಿ ನಾಲ್ಕೂವರೆ ಸುಮಾರು.
ಹಾಂ, ಹೌದೌದು ಸರ್. ಈಗ ರಥೋತ್ಸವ ಇಲ್ಲಿಂದ ಜರುಗುತ್ತೆ. ಒಂದು ದೇವಸ್ಥಾನ ಮುಟ್ಟಕ್ಕೆ ಇಂತಿಷ್ಟು ಟೈಮ್ ಅಂತ ಏನಾದ್ರು ಇದೆ?
ಇಲ್ಲ, ಸಮಯ ಸಮಯ ಏನಿಲ್ಲ.
ಸಮಯ ಏನಿಲ್ಲ.
ಸಮಯ ಅಂದ್ರೆ ನಾವು ಈಗ ಇಲ್ಲಿ ಏನು ನಾಲ್ಕೂವರೆ ನಾಲ್ಕು ಕಾಲು ಹಿಂಗೆ ಏನು ಹೋಗ್ತೀವಿ ಅಲ್ಲಿಗೆಲ್ಲ ನಾವು ಏಳು ಕಾಲಿಗೆ ಮುಟ್ಕೊಂಬಿಡ್ತೈತಿ.
ಏಳು ಕಾಲಿ.
ಹಾಂ, ಏಳು ಕಾಲಿಗೆ ಮುಟ್ಕೊಂಬಿಡ್ತೈತಿ. ನಂತರ ಮಾಡ್ತಾಗಿದ್ದ ದೇವ್ಟಿಗೆ ಹೆಚ್ಕೊಂಬಂದು ಆ ದೇವ್ಟಿಗೆ ಹೆಚ್ಕೊಂಬಂದಿಂದ ಸ್ವಾಮಿನ ಇಳಿಸ್ಕೊಂಡು ನಾವು ಗುಡಿ ಕರ್ಕೊಂಡು ಹೋಗ್ತೀವಿ. ಹ್ಞೂ,
ಇದುವರೆಗೂ ಒಂದು ಮಾಹಿತಿನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ, ತುಂಬಾ ಧನ್ಯವಾದಗಳು ಸರ್ ನಿಮಗೆ. Thank you sir. Thank you.
Jagadish ಅಂತ ನಮ್ಮ ಹೆಸರು ಕೊಟ್ರೇಶ್ ಅಂತ.
ಹಾಂ, ಕೊಟ್ರಿ.